ರಾಯರ ನಾಮಲೇಖನ ಪುಸ್ತಕ. ನಾನು ರಾಯರಿಗೆ ನಾಮಲೇಖನ ಸೇವೆನ ಶುರು ಮಾಡಿದ್ದೀನಿ. ಯಾವ ರೀತಿ ಶುರು ಮಾಡಿದೆ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಾಮಲೇಖನ ಸೇವೆನ ನಾವು ಮಾಡಬೇಕು ಅಂತಂದರೆ ರಾಯರಿಗೆ ನಾವು ಗುರುವಾರದ ದಿನ ಅಥವಾ ಏಕಾದಶಿ ದಿನ ಅಥವಾ ದ್ವಾದಶಿ ದಿನ ನಾವು ಶುರುನ ಮಾಡಬೇಕು. ನಾನು ಏಕಾದಶಿ ದಿನ ಶುರುನ ಮಾಡಿದ್ದೀನಿ. ರಾಯರ ಫೋಟೋಗೆ ತುಳಸಿ ಹಾರ ಹಾಕಿ ಗಂಧ ಇಟ್ಟು ಫಸ್ಟು ರಾಯರ ಫೋಟೋ ವಿಗ್ರಹಕ್ಕೆ ಪೂಜೆನ ಮಾಡಿ, ಅದಾದಮೇಲೆ ನಾನಿಲ್ಲಿ ರಾಯರ ನಾಮಲೇಖನ ಪುಸ್ತಕನ ಇಟ್ಕೊಂಡು ಜೊತೆಲಿ ಒಂದು ಪೆನ್ನು ಸಹ ಇಟ್ಕೊಂಡು ಸ್ವಲ್ಪ ಗಂಧ, ಅಕ್ಷತೆ ಹಾಗೆಯೇ ತುಳಸಿನ ಇಟ್ಟು ನಾಮಲೇಖನ ಬುಕ್ಕಿಗೆ ಪೂಜೆನ ಮಾಡ್ಕೊಳ್ತಾ ಇದ್ದೀನಿ. ನಾಮಲೇಖನ ಬುಕ್ಕಿಗೆ ನಾನಿಲ್ಲಿ ಮನೇಲೇ ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ರಾಯರ ಮಠ ಹತ್ರ ಇದ್ದು ಮಠಕ್ಕೆ ಹೋಗಿದ್ರೆ ನೀವು ರಾಯರ ನಾಮಲೇಖನ ಪುಸ್ತಕ ಮತ್ತು ಪೆನ್ನ ಕೊಟ್ಟು ಅಲ್ಲಿ ಗುರುಗಳ ಹತ್ರ ಪೂಜೆನ ಮಾಡಿಸ್ಕೊಂಡು ಬಂದು ಮನೇಲಿ ನಾಮಲೇಖನ ನೀವು ಶುರು ಮಾಡ್ಬೋದು. ನನಗೆ ರಾಯರ ಮಠಕ್ಕೆ ಹೋಗೋಕ್ಕಾಗಲಿಲ್ಲ, ಅದರಿಂದ ನಾನು ಮನೇಲೇ ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ನಾಮಲೇಖನ ನಾವು ಯಾವ ಟೈಮಿಂಗ್ಸಲ್ಲಿ ಬರಿಬೇಕು ಅಂತಂದರೆ ಬ್ರಾಹ್ಮಿ ಮುಹೂರ್ತದಲ್ಲೇ ನಾವು ಬರಿಬೇಕಾಗತ್ತೆ. ಇಲ್ಲ ಅಂತಂದರೆ ಬೆಳಿಗ್ಗೆ 8:30 ಒಳಗಡೆ ಬುಕ್ಕಿಗೆ ನಾವು ನಾಮಲೇಖನನ ಬರೆಯೋಕ್ಕೆ ಶುರು ಮಾಡಬೇಕು. ರಾಯರ ಫೋಟೋ ಅಥವಾ ರಾಯರ ಮಠದಲ್ಲಿ ನಾವು ರಾಯರ ಬಲಭಾಗದಲ್ಲಿ ಕೂತ್ಕೊಂಡು ರಾಯರ ಮೂಲ ಮಂತ್ರ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಅಂತ ಮನಸ್ಸಲ್ಲಿ ಹೇಳ್ಕೊಂಡು ಬುಕ್ಕುದು ಫಸ್ಟ್ನೇ ಪೇಜಲ್ಲಿ ಶ್ರೀ ರಾಘವೇಂದ್ರಾಯ ನಮಃ ಅಂತ ಬರೀಬೇಕು. ನೀವು ಎಷ್ಟು ಸಲ ನಾಮಲೇಖನ ಬರಿಬೇಕು ಅಂತ ಅಂದ್ಕೊಂಡಿರ್ತೀರ ಅಷ್ಟು ಸಲ ನೀವು ಬರಿಬೋದು. ಕೆಲವೊಬ್ಬರು 11 ಸಲನೂ ಬರೆಯೋರು ಇರ್ತೀರ, 21 ಸಲ ಅಥವಾ 58 ಸಲ. ನಾನು ಈ ಸಲ ಎಷ್ಟು ಬರೆಯೋಣ ಅಂತ ಅಂದ್ಕೊಂಡಿದ್ದೀನಿ ಅಂತಂದರೆ ಒಂದು 5000 ಬರೆಯೋಣ ಅಂತ ಅಂದ್ಕೊಂಡಿದ್ದೀನಿ ರಾಯರ ನಾಮಲೇಖನನ. ನೀವು ನಾಮಲೇಖನ ಬುಕ್ಕಲ್ಲೇ ಬರಿಬೇಕು ಅಂತ ಏನಿಲ್ಲ, ನಾರ್ಮಲ್ ಬುಕ್ಕಲ್ಲಿ ಅಂತಂದರೆ ಹೊಸ್ದಾಗಿ ತಗೊಂಬಂದಿರೋವಂಥ ಬುಕ್ಕಲ್ಲಿ ನೀವು ನಾಮಲೇಖನನ ಶುರು ಮಾಡ್ಬೋದು. ಈ ಬುಕ್ ಬಗ್ಗೆ ಸುಮಾರು ಜನ ಕೇಳಿದ್ರಿ. ಈ ಬುಕ್ನ ನಾನು ರಾಯರ ಮಠದಲ್ಲಿ ತಗೊಬಂದಿರೋ ಅಂಥದ್ದು. ಈ ನಾಮಲೇಖನ ಬುಕ್ನ ಬರ್ದಾದ್ಮೇಲೆ ಏನು ಮಾಡಬೇಕು ಅಂತ ಕೇಳೋದಾದರೆ ಈ ಬುಕ್ನ ನಾವು ರಾಯರ ಮಟ್ಟಿಗೆ ಕೊಡಬಹುದು, ಇಲ್ಲ ಅಂತಂದರೆ ನಮ್ಮ ಹತ್ರನೇ ಇಟ್ಕೊಂಡು ನಾವು ರಾಯರ ಫೋಟೋಗೆ ಯಾವ ರೀತಿ ಪೂಜೆ ಮಾಡ್ತೀವಿ ಅದೇ ರೀತಿ ನಾವು ಬುಕ್ಕಿಗೂ ಸಹ ಪೂಜೆನ ಮಾಡಿ ನಮ್ಮ ಹತ್ರನೇ ಇಟ್ಕೋಬೇಕಾಗತ್ತೆ.